ಏ ಡಾರ್ಲಿಂಗ್, ನೀನೇನ್ ಇಲ್ಲಿ?
ಏಯ್ ಬಾ ಮಚ್ಚಾ,
ಏನೋ ಇಲ್ಲಿ ಪ್ರತ್ಯಕ್ಷ ಆಗ್ಬಿಟ್ಟಿದ್ಯಾ?
ಬಾ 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 ಕುತ್ಕೋ.
ಮತ್ತೆ ಏನೋ ಇದು ಸಲಗ ಅಂತ ಟ್ಯಾಟೂ ಬೇರೆ ಹಾಕ್ಸ್ಕೊಬಿಟ್ಟಿದ್ಯಾ? ಏನ್ ಸಮಾಚಾರ?
ಏನಿಲ್ಲ ಮಚ್ಚಾ, ಬಾಸ್ ಅಭಿಮಾನಿ ನಾನು, ಅದಕ್ಕೆ ಸಲಗ ಅಂತ ಹಾಕ್ಸ್ಕೊಬಿಟ್ಟಿದ್ದೀನಿ.
ಇಲ್ಲಿ ನಂದು ಎರಡು ಎಕರೆ ಜಮೀನಿದೆ ಮಚ್ಚ, ಅದು ನಿನ್ನ ಹೆಸರಲ್ಲೇ ಬರ್ದು ಕೊಡ್ತೀನಿ ಮಚ್ಚ.
<laughs> ಏನೋ ತಮಾಷೆ ಮಾಡ್ತಾ ಇದೀಯಾ?
ತಮಾಷೆ ಅಲ್ಲ ಮಚ್ಚ, ನಿಜ ಹೇಳ್ತಾ ಇದ್ದೀನಿ, ನಿನ್ನ ಹೆಸರಲ್ಲೇ ಬರ್ದು ಕೊಡ್ತೀನಿ.
ಏಯ್ ಗುಬರ್ಡ್, ನೋಡ್ಕೊಂಡೋಗೋ ಗಾಂಚಲಿ ನೀನು.
ಏಯ್, ಯಾರಿಗೆ ಮಾತಾಡ್ತಾ ಇದೀಯಾ? ನಾನು ಯಾರು ಅಂತ ಗೊತ್ತು ತಾನೇ? ಮಗನೇ, ಸರಿಯಾಗಿರಲ್ಲ ನೋಡ ಆಮೇಲೆ.
ಯಾಕೆ ಕಣ್ಗಿಣಿಕೊಂಡಿದ್ಯಾ? ಟಚ್ ಮಾಡ್ಕೊಂಡು ಹೋಯ್ತಾ ಇದ್ಯಾ ಕಾಲ್ನ?
ಇರು ಮಗ, ಮಾಡ್ತೀನಿ ನಿನಗೆ.
ಹೋಗ್ ಹೋಗಲ್ಲಿ.
ಐತೆ ನಿನಗೆ, ಐತೆ.
ಅಣ್ಣ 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 ಅಣ್ಣ
ಏನಾಯ್ತು?
ಅಣ್ಣ, ಅಲ್ಲಬ್ಬ ತುಂಬಾ ಕಿರಿಕ್ ಮಾಡ್ತಾನಣ್ಣ. ಹೌದಾ? ಯಾರೋನು ತೋರ್ಸ್ ನಡಿಯೋ. ಅವನಿಲ್ಲೇ ನಮ್ಮ ಮಠದಲ್ಲಿ ಕುಂತವನಣ್ಣ.
ಬಾ.
ಅಣ್ಣ, ಏನು ನೀವು ಇದೇ ತರ ಹೋದ್ರೆ ಚೆನ್ನಾಗಿ ಕಾಣಿಸಲ್ಲ ಅಣ್ಣ, ಸ್ಪೆಕ್ಸ್ ಹಾಕೊಳ್ಳಿ.
ಅಣ್ಣ ಇವನೇ. ಓಯ್, ಏನೋ ನಮ್ಮ ಹುಡುಗರ ಹತ್ರ ಎಲ್ಲ ಗಾಂಚಲಿ ಎಲ್ಲ ಮಾತಾಡಿದ್ಯಂತೆ, ಯಾಕೆ ಬೇಕಾ?
ಯಾರ್ ಮಚ್ಚ ಇವರು ಈ ತರ ಸೈಕ್ ಮಾಡ್ತಾರೆ ಏನಿವಾಗ?
ನಾವ್ಯಾರು ಗೊತ್ತಾ? ನಮ್ಮ ಅಡ್ಡಕ್ಕೆ ಬಂದು ಗಾಂಚಲಿ ಮಾತಾಡ್ತಾ ಇದೀಯ ನೀನು?
ಏನೋ ಇವಾಗ?
ಓಯ್, ನಾವೇನು ಅಂತ ತೋರ್ಸದ ನಿಂಗೀಗ? ಜುಟ್ಟು ನಮ್ಮ ಮಗನೇ.
ಏನ್ ಬಾಸ್ ಇನ್ನು ಮಾತಾಡ್ತಿದ್ದೀರಾ?
ಏನೋ ಇವಾಗ? ಹಾ.